ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ 786 ಅಂತ ಕಮೆಂಟ್ನ ಮಾಡಿ, ಒಂದು ಲೈಕ್ನ ಕೊಡಿ ಮತ್ತು ಆದಷ್ಟು ಜನಕ್ಕೆ ಶೇರ್ನ ಮಾಡಿ. 7 ಜನ ಇಲ್ಲ ಅಂದರೆ 9 ಜನಕ್ಕೆ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಮನಿ ಸೇವಿಂಗ್ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಮನಿ ಸೇವಿಂಗ್ ಮಾಡಿ ನಾನು ಫಸ್ಟು ಟೈಮ್ ನಾನು ಯಾವುದೂ ಕೆಲಸಕ್ಕೆ ಹೋಗ್ತಾ ಇರಲಿಲ್ಲ, ಏನಿಲ್ಲ. ಆವಾಗ ಚಿಕ್ಕ ಮಕ್ಕಳಿದ್ರು. ಆ ಟೈಮಲ್ಲಿ ನನಗೆ ತುಂಬ ಇಷ್ಟ ಆದಂಥ ಒಂದು ರಿಂಗ್ನ ಹೇಗೆ ತೊಗೊಂಡೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಪ್ಲೀಸ್ ಎಲ್ಲರಿಗೂ ಕೂಡ ಇದೊಂದು ಮೋಟಿವೇಶನ್ ವಿಡಿಯೋಗಳು. ಯಾಕೆ ಅಂದರೆ ಪ್ರತಿಯೊಂದು ಒಡವೆಗಳಲ್ಲಿ ಪ್ರತಿಯೊಂದು ಚಿನ್ನ ಏನು ತೊಗೊಂಡಿದ್ದೀನಿ ಎಲ್ಲದರಲ್ಲೂ ಒಂದೊಂದು ಕತೆ ಇದೆ. ಹೇಗೆ ನಾನು ಸೇವಿಂಗ್ ಮಾಡಿ ತೊಗೊಂಡೆ, ನನ್ನ ಹತ್ರ ಒಂದು ಒಡವೆ ಮೂಗ್ಬಟ್ಟು ಬಿಟ್ಟು ಅದು ಫಸ್ಟೆಲ್ಲ ಬರ್ತಾಯಿತ್ತು ಗೊತ್ತಾ, ಎಲ್ಲರೂ ಒಂದೇ ಒಂದು ಅರಳದ್ದು 60 ರೂಪಾಯಿ 70 ರೂಪಾಯಿ ಆ ಥರ ಅರಳಿಂದು ಒಂದು ಮೂಗ್ಬಟ್ಟು ಬರ್ತಾಯಿತ್ತು ಗೊತ್ತಾ ಆವಾಗಿಂದು. ಆ ಥರ ಒಂದು ಮೂಗ್ಬಟ್ಟು ತುಂಬ ವರ್ಷದಿಂದ ಅದನ್ನೇ ಹಾಕ್ಕೊಂಡಿದ್ದೆ. ಅದನ್ನು ಚಿನ್ನ ಅಂತ ಬಿಟ್ಟು ಇನ್ನು ಯಾವುದೇ ಥರ ನನ್ನ ಮೈ ಮೇಲೆ ಒಡವೆ ಅನ್ನೋದಿರ್ನ ಇಲ್ಲ. ಹಾಗಾಗಿ ನಾನು ಹೇಗೆ ಒಡವೆಗಳನ್ನ ಸೇರಿಸ್ಕೊಂಡೆ ಅನ್ನೋದು ಒಂದಿಷ್ಟು ಮೋಟಿವೇಶನ್ ವೀಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾಕೆ ಅಂದರೆ ತುಂಬ ಹೆಣ್ಮಕ್ಳು ಕಷ್ಟಪಡ್ತಾ ಇರ್ತಾರೆ, ಅವರಿಗೆ ಕೂಡ ಹೆಲ್ಪ್ ಆಗಲಿ. ದಿನಾ ಈ ಥರ Savings ವಿಡಿಯೋಗಳು, ಈ ಥರ ಹಣದ ಇದರಲ್ಲಿರೋ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಅವರಿಗೂ ಕೂಡ ಒಂದು ಮೋಟಿವೇಟ್ ಆಗುತ್ತೆ, ಹೇಗೆ ತಗೋಬೋದು ಹೇಗೆ ಅನ್ನೋದು ಅವ್ರಿಗೂ ಕೂಡ ಒಂದು ಐಡಿಯಾ ಬರುತ್ತೆ ಅನ್ನೋಕ್ಕೋಸ್ಕರ ಈ ವಿಡಿಯೋಗಳನ್ನ ನಾನು ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಕೂಡ ಒಂದು ಲೈಕ್ನ ಕೊಡಿ, 786 ಅಂತ ಕಮೆಂಟ್ನ ಮಾಡಿ, ಮತ್ತು ಒಂದು 7 ಜನ ಇಲ್ಲ 9 ಜನಕ್ಕೆ ಶೇರ್ನ ಮಾಡಿ. ನಿಮಗೂ ಕೂಡ ಎಲ್ಲನೂ ಕೂಡ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ, ಮತ್ತು ನಾನು ಈ ವಿಡಿಯೋಗಳನ್ನ ಮಾಡ್ತಾಯಿದ್ರೆ ಇದೇ ಥರ ವಿಡಿಯೋ ಮಾಡಲಾ ಇಲ್ಲಾಂದರೆ Blogging ವಿಡಿಯೋಗಳನ್ನ ಮಾಡಲಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ಬಂದು ನಾನು ಜಸ್ಟ್ 20 ರುಪೀಸಲ್ಲಿ ನಾನು ಸೇವಿಂಗ್ ಮಾಡಿ ಈ ಉಂಗುರನ ತೊಗೊಂಡಿದ್ದು. ನಾನು ಶಾಕ್ ಆಗ್ತಿದ್ಯಾ, ಯಾವ ಥರ 20 ರುಪೀಸಲ್ಲಿ ತೊಗೊಂಡ್ರಿ ಸಿಸ್ಟರ್ ಅಂತ. ಅಂದರೆ ಆವಾಗ ನಾನು ಈ ತೊಗೋಬೇಕಾದ್ರೆ 2800 ಇಲ್ಲ 3000ನೋ ಏನೋ ಇತ್ತು ಈ ಉಂಗುರ. ತುಂಬ ಏನು ಹೇಳೋದು, ಕಷ್ಟಪಟ್ಟು ತೊಗೊಂಡಿದ್ದು. ಯಾಕೆಂದರೆ ಫಸ್ಟು ನಮ್ಮ ಕಡೆ ಮುಸ್ಲಿಮ್ ಕಡೆ ಮದುವೆಗೆಲ್ಲ ಹೋದರೆ ಈ ಥರ ಉಂಗುರ ಗ್ರ್ಯಾಂಡಾಗಿರೋದು, ದೊಡ್ಡ ದೊಡ್ಡದು ಉದ್ದುದ್ದ ಉಂಗುರನ ಹಾಕೋತಾರೆ ಎಲ್ಲರೂ ಕೂಡ. ಆದರೆ ನನ್ನ ಹತ್ರ ಎಲ್ಲಿಗಾದರೂ ಮದುವೆಗೆ ಹೋಗಬೇಕು ಅಂದರು, ಯಾವುದಾದ್ರೂ ಫಂಕ್ಷನ್ಗೆ ಹೋಗಬೇಕು ಅಂದರೂ ನನಗೆ ಏನೋ ಒಂಥರ ಮುಜುಗರ. ಯಾಕೆಂದರೆ ಎಲ್ಲರೂ ಒಡವೆಗಳನ್ನ ಹಾಕೊಬರ್ತಾರೆ, ಒಡವೆ ಇಲ್ಲ ಅಂದರೂ ಕೂಡ ಆರ್ಟಿಫಿಷಿಯಲ್ ಆದರೂ ಹಾಕೊಬರ್ತಾರೆ. ಬಟ್ ನನಗೆ ಆರ್ಟಿಫಿಷಿಯಲ್ ಹಾಕೋಕ್ಕೆ ಇಷ್ಟ ಆಗ್ತಾ ಇರಲಿಲ್ಲ. ಹಾಕಿದ್ರೆ ನಾನು ಒಡವೆನೇ ಹಾಕಬೇಕು, ಇಲ್ಲಾಂದರೆ ಹಾಕಲೇಬಾರ್ದು ಅಂತ ನನ್ನ ನಿರ್ಧಾರ ಇದ್ದಿದ್ದು ಅವಾಗಿಂದನೂ ಕೂಡ.
ಅದಕ್ಕೋಸ್ಕರ ಫಸ್ಟು ಟೈಮ್ ನಾನು ಇದು ಆವಾಗಿನ ಕಾಲದಲ್ಲಿ ಫಸ್ಟು ಟೈಮ್, ಆವಾಗಿನ ಕಾಲ ಅಂದರೆ ಆ ಥರ ಅಲ್ಲ, ಅಂದರೆ ನನ್ನ ಇದರಲ್ಲಿ ಓಕೆನಾ. ಆವಾಗ ನನಗೆ ಈ ಉಂಗುರ ತುಂಬ ಇಷ್ಟ ಆಗ್ತಿತ್ತು. ಆವಾಗ ಟ್ರೆಂಡಿಂಗ್ ಇದು, ಉದ್ದುದ್ದ ಉಂಗುರ ಹಾಕೋಬೇಕು ಅನ್ನೋದು ಒಂಥರ ಏನೋ ಖುಷಿ. ಆವಾಗ ಎಲ್ಲರ ಕೈನೂ ನೋಡ್ತಾಯಿದ್ರೆ ಈ ಉಂಗುರ ಇರ್ತಾಯಿತ್ತು. ಅದು ಚಿನ್ನ ಇರಲಿ ಆರ್ಟಿಫಿಷಿಯಲ್ ಇರಲಿ ಅವ್ರು ಹಾಕೋ ಬರ್ತಾಯಿದ್ರು. ಆದರೆ ನಾನು ಈ ಥರದ್ರಲ್ಲಿ ಚಿನ್ನದ್ದೇ ತೊಗೋಬೇಕು ಅಂತ ತುಂಬಾ ಇಷ್ಟ ಆಗ್ತಾಯಿತ್ತು. ಆವಾಗ ನಾನು ಏನು ಮಾಡ್ತಿದ್ದೆ ಅಂದರೆ, ಆವಾಗ ನನಗೆ ಜಾಸ್ತಿ ಹಣ ಅನ್ನೋದು ನಮಗೆ ಸಿಗ್ತಾ ಇರಲಿಲ್ಲ. ಯಾಕೆಂದರೆ ತುಂಬ ಕಷ್ಟಪಡ್ತಾಯಿದ್ದೆ ಅಲ್ವಾ. 2000 3000 ಅನ್ನೋದೇ ದೊಡ್ಡ ವಿಷಯ ಆವಾಗ. 3000ನ ಅಂತ ಹೇಳ್ತಾ ಇದ್ದೆ ನಾನು. ಅಷ್ಟು ಕೂಡ ನನಗೆ, ನೀವು ನಿಜ ಹೇಳ್ತೀರಾ, 500 ರೂಪಾಯಿ ನೋಟ್ ಅನ್ನೋದೇ ನಾವು ತುಂಬ ದಿನವರೆಗೂ ನೋಡ್ತಾನೆ ಇರ್ತಿಲ್ಲ. 500 ರೂಪಾಯಿ ನೋಟ್ ಅನ್ನೋದೇ ಇರ್ತಿಲ್ಲ. ದಿನ ಕೆಲಸ ಮಾಡಿದ್ರೆ 200 300 ಆ ಥರ ದುಡಿತಾಯಿದ್ರು. ತುಂಬಾ ಕಷ್ಟ ಅಂದರೆ ಕಷ್ಟ ಆವಾಗಿನ ಕಾಲದಲ್ಲಿ ನನಗೆ. ವಾರಕ್ಕೆ 100 ರೂಪಾಯಿ ಇಲ್ಲ 50 ರೂಪಾಯಿ ತರಕಾರಿ ತಂದು ವಾರ ಪೂರ್ತಿ ಅಡುಗೆ ಮಾಡ್ತಾಯಿದ್ದೆ. ಅಷ್ಟು ಕಷ್ಟ ಬೀಳ್ತಾಯಿದ್ದೆ ಆವಾಗ ನನಗೆ ಆ ಟೈಮಲ್ಲಿ, ಓಕೆನಾ, 100 200 ದುಡಿಯೋ ಟೈಮಲ್ಲಿ ಈ ಉಂಗುರ ನನಗೆ ತುಂಬ ಇಷ್ಟ ಆಗಿತ್ತು. ಆವಾಗ ನಾನು ಏನು ಮಾಡ್ತಾಯಿದ್ದೆ ಅಂದರೆ, ಹೇಗೆ ಸೇವಿಂಗ್ ಮಾಡಬೇಕು ಅಂತ ಹೇಳಿದ್ರೆ ಏನು ಮಾಡ್ತಾಯಿದ್ದೆ ಅಂದರೆ, ಇವಾಗ ಹಾಲಿಗೆ ದುಡ್ಡು ಕೊಡ್ತಾರೆ, ಇಲ್ಲ ಏನಾದರೂ ಮನೆ ಸಾಮಾನಿಗೆ ದುಡ್ಡು ಕೊಡ್ತಾರೆ. ಆ ಥರ ಆ ಟೈಮಲ್ಲಿ ನಾನು ಏನು ಮಾಡ್ತಿದ್ದೆ, ಪ್ರತಿದಿನ 20 ರೂಪಾಯಿ ಖಂಡಿತವಾಗ್ಲೂ ಯಾವ ರೀತಿಲಾದರೂ 20 ರೂಪಾಯಿನ ನಾನು ಉಳಿತಾಯ ಮಾಡ್ತಾಯಿದ್ದೆ. ಉಳಿತಾಯ ಮಾಡಿ ಉಂಡಿಲಿ ಇಟ್ಬಿಟ್ಟು ಬಚ್ಚಿಟ್ಬಿಡ್ತಾಯಿದ್ದೆ. ಇಲ್ಲ ಯಾವುದಾದ್ರೂ ಒಂದು ಸೀರೆ ಕೆಳಗಡೆ, ಸೀರೆಗಳು ಇಡ್ತೀವಲ್ಲ ನಾವು, ಸೀರೆಗಳೇ ಡ್ರೆಸ್ಗಳು ಏನಾದರೂ ಇಟ್ಟಿರೋ ಕೆಳಗಡೆ ನಾವು ಬಚ್ಚಿಟ್ಬಿಡ್ತಾಯಿದ್ದೆ 20 ರೂಪಾಯಿನ. ಆ ಥರ ಬಚ್ಚಿಟ್ಟು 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 ಲಾಸ್ಟಲ್ಲಿ ನಾನು ಈ ಉಂಗುರನ ತೊಗೊಂಡಿದ್ದು. ಅವಾಗ ತೊಗೊಂಡಾಗ ಎಷ್ಟು ಖುಷಿ ಆಯಿತು ಅಂದರೆ ನನಗೆ ಫಸ್ಟು ದಿನವೇ ನಾನು ತೊಗೊಂಡ ತಕ್ಷಣವೇ ಹಾಕ್ಕೊಂಡೆ. ನಾನು 2 ದಿನ ಬಿಚ್ಚೇ ಇಲ್ಲ, ನಾನು 2-3 ದಿನ ನಾನು ಹಾಕ್ಕೊಂಡೇ ಇದ್ದೆ. ಅಷ್ಟು ಖುಷಿ ಆಗ್ತಿತ್ತು. ಅಂದರೆ ಇದು ಡೈಲಿ ಯೂಸ್ಗೆ ಆಗಲ್ಲ ಹಾಕ್ಕೊಳ್ಳೋಕ್ಕೆ, ಆದರೂ ಕೂಡ ನಾನು ಫಸ್ಟು ಟೈಮ್ ಒಡವೆ ಅಂತ ನಾನು ಹಾಕಿದ್ನಲ್ಲ, ಆವಾಗ ನನ್ನ ಸೇವಿಂಗು ಎಕ್ಸಾಂಪಲ್, ನನಗೆ ಸೇವಿಂಗ್ ನಾನೇ ಸೇವಿಂಗ್ ಮಾಡಿ ನಾನೇ ಒಡವೆ ತೊಗೋಬೇಕು ಅಂತ ಇಷ್ಟ ಆಯ್ತಲ್ಲ, ಆ ಟೈಮಲ್ಲಿ ನಾನು ಇದನ್ನು ಸೇವಿಂಗ್ ಮಾಡಿ ತೊಗೊಂಡಿದ್ದು. ನನಗೆ ಅಂದರೆ ಏನೋ ಒಂಥರ ಖುಷಿ, ನನ್ನ ದುಡ್ಡಿಂದ ನಾನು ತೊಗೊಂಡಿದ್ದೀನಿ, ಏನೋ ಒಂದು ಅಚೀವ್ಮೆಂಟ್ ಮಾಡಿಬಿಟ್ಟಿದ್ದೀನಿ ಅನ್ನೋ ಒಂದು ಏನೋ ಒಂಥರ ಖುಷಿ, ನಮ್ಮ ದುಡ್ಡಲ್ಲಿ ನಾವು ಸೇವಿಂಗ್ ಮಾಡಿ ತೊಗೊಂಡ್ರೆ ಅಲ್ವಾ. ಆ ಥರ ನಾನು ಇದನ್ನು ಸೇವಿಂಗ್ ಮಾಡಿ ತೊಗೊಂಡಿದ್ದು. 20 ರೂಪಾಯಿ ಅಂತ ನಾವು ಹೇಳ್ತೀವಿ, 20 ರೂಪಾಯಿಲೂ ಕೂಡ ನಾವು ಈ ಥರ ಎಲ್ಲ ಸೇವಿಂಗ್ ಮಾಡಿ ಚಿನ್ನ ತೊಗೊಂಡಿದ್ದೆ. ನನ್ನ ಟಾರ್ಗೆಟ್ ಏನಿತ್ತು ಗೊತ್ತಾ, ಆವಾಗ ಅಷ್ಟು ಮೇಂಡ್ ಇರ್ತಿರಲಿಲ್ಲ, 50 ರೂಪಾಯಿ 100 ರೂಪಾಯಿ ಆ ಥರ ಎಲ್ಲ ಸೇವಿಂಗ್ ಮಾಡಬೇಕು ಅಂತ. ಅಂದರೆ ಬರ್ತಾ ಇದ್ದಿದ್ದೆ ಕಡಿಮೆ ಸಂಬಳ ಅಲ್ವಾ, ಹಾಗಾಗಿ ನಾನು ಏನು ಮಾಡ್ತಾಯಿದ್ದೆ, 20 ರೂಪಾಯಿ ಸಾಕು ಅಂತ ಯಾವುದೇ ರೀತಿಲಾದರೂ ನಾನು ಸೇವಿಂಗ್ ಮಾಡ್ತಾಯಿದ್ದೆ. ಏನಾದರೂ ಇವಾಗ ಹೊರಗಡೆ ಹೋಗ್ತೀವಾ, ಏನೂ ತೊಗೋತಾ ಇರಲಿಲ್ಲ. ಇವಾಗ ಅಡುಗೆ ಮಾಡಬೇಕಾ, ಅಡುಗೆ ಮಾಡಬೇಕಾದ್ರೆ ನಾನು ಏನು ಮಾಡ್ತಿದ್ದೆ ಗೊತ್ತಾ, ಆವಾಗ ಸೊಸೈಟಿಲೆಲ್ಲ ನಮಗೆ ಗೋಧಿ, ಅಕ್ಕಿ ಎಲ್ಲ ಕೊಡ್ತಾಯಿದ್ರು. ಅದನ್ನು ನಾನು ಏನು ಮಾಡ್ತಿದ್ದೆ ಅಂದರೆ, ಇವಾಗ ಜಾಸ್ತಿ ಅದನ್ನು ಯಾರೂ ತಿನ್ನಲ್ಲ ಅಲ್ವಾ, ಅದನ್ನು ಕೊಟ್ಬಿಡ್ತಾಯಿದ್ರು ಬೇರೆಯವ್ರಿಗೆ, ಕೊಟ್ಬಿಟ್ಟು ದುಡ್ಡು ಇಸ್ಕೊತಾಯಿದ್ರು. ಆದರೆ ನಾನೇನು ಮಾಡ್ತಾಯಿದ್ದೆ ಅಂದರೆ, ಅದನ್ನು ಕ್ಲೀನಾಗಿ ತೊಳೆದು 2-3 ಸತಿ ತೊಳೆದು ಅದನ್ನು ಒಣ ಹಾಕಿ ಬಿಸಿಲಲ್ಲಿ ಅದನ್ನು ಮಿಲ್ ಮಾಡಿಸಿ ಅದನ್ನು ಚಪಾತಿಗೆ ಇಟ್ಕೊಡ್ತಾಯಿದ್ದೆ. ಆರಾಮಾಗಿ ಒಂದು ತಿಂಗಳಲ್ಲಿ ಜಾಸ್ತಿ ಇದಾಗ್ತಾಯಿತ್ತು. ಅದನ್ನು ನಾನು ಒಂದೇ ಥರ ಚಪಾತಿ ಮಾಡಿದ್ರೆ ತಿನ್ನಲ್ಲ ಅಲ್ವಾ, ಯಾವಾಗಲೂ ಚಪಾತಿ ಚಪಾತಿ ಅಂತಾರೆ ಅಂತ ಬೈತಾರೆ ಅಂತ ಏನು ಮಾಡ್ತಿದ್ದೆ ಅಂದರೆ, ಅದರಲ್ಲಿ ವೆರೈಟಿ ವೆರೈಟಿ ಆಲೂ ಚಪಾತಿ ಇಲ್ಲ ಗಾಜರ್ ಚಪಾತಿ ಆ ಥರ ಏನಾದರೂ ವೆರೈಟಿಯಾಗಿ ಮಾಡಿಕೊಟ್ರುವೆ ಖುಷಿಯಾಗಿ ತಿನ್ಕೋತಾರೆ, ಏನೂ ಹೇಳಲ್ಲ. ಮನಿ ಸೇವಿಂಗ್ ಕೂಡ ಆಗುತ್ತೆ ನನಗೆ, ಅಕ್ಕಿ ಉಳಿತಾಯ ಆಗುತ್ತೆ. ಏನೇನೋ ಆವಾಗಿನ ಟೈಮಲ್ಲಿ ನಾನು ಮೈಂಡೇ ಒಂಥರ ಇತ್ತು. ಆಗಿನ ಟೈಮಲ್ಲೇ ಇಷ್ಟೆಲ್ಲ ನಾನು ಉಳಿತಾಯ ಮಾಡೋಕ್ಕೆ ಇಷ್ಟಪಡ್ತಾಯಿದ್ದೆ, ಆ ಥರ ಮಾಡ್ತಾಯಿದ್ದೆ ನಾನು. ಮತ್ತು ನಾನು ತರಕಾರಿಗೆ ವಾರಕ್ಕೆ 100 ರೂಪಾಯಿ ಕೊಟ್ಟರೆ ನಾನು ಏನು ಅಂದರೆ, ನಾವು ಹಳ್ಳೀಲಿದ್ದಿದ್ದು, ಹಳ್ಳೀಲಿರಬೇಕಾದ್ರೆ ಅದು ಸಂತೆ, ವಾರಕ್ಕೊಂದ್ಸತಿ ಸಂತೆ ನಡೀತಾ ಇತ್ತು. ಸಂತೆಯಲ್ಲಿ ಅಂದರೆ ಸ್ವಲ್ಪ ಕಡಿಮೆನೇ ಇರುತ್ತಲ್ಲ, ಹಾಗಾಗಿ ನಾನೇನು ಮಾಡ್ತಿದ್ದೆ ಅಂದರೆ, ಇವಾಗ ಸಂಜೆ ಟೈಮ್ ಹೋದರೆ ಕಡಿಮೆ ಬೀಳ್ತಾಯಿತ್ತು. ಇನ್ನೂ ಒಂದು 7 ಗಂಟೆ ಅಷ್ಟೊತ್ತಿಗೆ ಹೋದರೆ ಏನು ಮಾಡ್ತಾರೆ ಅಲ್ವಾ, ಇವಾಗೆಲ್ಲ ಕ್ಲೋಸ್ ಆಗ್ತಾ ಇರುತ್ತಲ್ಲ, ಆ ಟೈಮಲ್ಲಿ ಹೋದರೆ ಏನು ಮಾಡ್ತಾರೆ, ಲಾಸ್ಟ್ ಲಾಸ್ಟು ಕ್ಲೋಸ್ ಅಲ್ವಾ ಅಂತ 10 ರೂಪಾಯಿ ಮಾರ್ತಿದ್ದೆ 5 ರೂಪಾಯಿ ಕೊಟ್ಬಿಡ್ತಾರೆ. ಹಾಗೆ ಸುಮ್ಮನೆ ಜಾಸ್ತಿನೂ ಕೊಟ್ಬಿಡ್ತಾಯಿದ್ರು. ಇವಾಗ ಒಂದು 5 ರೂಪಾಯಿ ಕೊಟ್ಟರೆ ತೊಗೊಂಡೋಗಿ ಲಾಸ್ಟು ತೊಗೊಂಡೋಗಿ ಅಂತ ಜಾಸ್ತಿ ಕೊಟ್ಬಿಡ್ತಾಯಿದ್ರು. ಅದಕ್ಕೆ ನಾನೇನು ಮಾಡ್ತಿದ್ದೆ, 7 ಗಂಟೆವರೆಗೂ ವೆಯ್ಟ್ ಮಾಡಿ ಆಮೇಲೆ ಚಿಕ್ಕ ಮಗುನ ಎತ್ಕೊಂಡು ಸಂತೆಗೆ ಹೋಗ್ತಾಯಿದ್ದೆ. ಹೋಗಿಬಿಟ್ಟು ನಾನು ಕಡಿಮೆ ದುಡ್ಡಲ್ಲಿ ಅದರಲ್ಲಿ ಮನಿ ಸೇವಿಂಗ್ ಮಾಡ್ಬೋದಲ್ಲ ಅಂತ ಜಾಸ್ತಿ ತರಕಾರಿನ ತೊಗೊಂಡು ಬರ್ತಿದ್ದೆ. ಅಷ್ಟೆಲ್ಲ ಕಷ್ಟ ಬಿದ್ದು ಬಿದ್ದು ನಾನು ಒಡವೆಗಳನ್ನ ಸೇರಿಸಿದ್ದು. ಯಾಕೆಂದರೆ ನಾನು ಎಲ್ಲಾದರೂ ಮದುವೆಗಳಿಗೆ ಎಲ್ಲಾದರೂ ಹೋದರೆ ಏನೋ ಒಂಥರ ಕೀಳಾಗಿ ನೋಡೋದು, ನಮ್ಮ ಹತ್ರ ಒಡವೆ ಇಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ಏನೋ ಒಂಥರ ಎಷ್ಟು ಕೀಳಾಗಿ ನೋಡ್ತಾಯಿದ್ರು ಅಂದರೆ, ಏನಾದರೂ ಮಾತಾಡಬೇಕು ಅಂದರೂ ಏನೋ ಒಂಥರ ರೇಗಿಸಿ ಮಾತಾಡೋದು, ನಮ್ಮ ಹತ್ರ ಏನೂ ಇಲ್ಲ, ಇವ್ರ ಹತ್ರಿಂದ ಏನು ಮಾತಾಡಬೇಕು ಅನ್ನೋ ರೀತಿಲಿ ಮಾತಾಡೋರು. ಅದೆಲ್ಲ ನಾನು ಅಬ್ಸರ್ವ್ ಮಾಡ್ತಾಯಿದ್ದೆ. ಮಾಡಿದರೂ ಕೂಡ ಅದು ನಮ್ಮದೇ ತಪ್ಪು, ಏನು ಮಾಡೋಕ್ಕಾಗುತ್ತೆ, ನಡೀತಾ ಇರೋದೇ ಹಾಗೆ ಅಲ್ವಾ. ನಾವು ಕೂಡ ಒಂದಿಷ್ಟು ಹಣ ಒಡವೆ ಅನ್ನೋದು ಮಾಡ್ಕೋಬೇಕು, ಅದು ನಮ್ಮ ತಪ್ಪು, ಅವ್ರದ್ದೇನು ತಪ್ಪಿಲ್ಲ ಅಂತ ನಾನೇ ಅನ್ಕೋತಾ ಇದ್ದೆ. ಅದನ್ನು ನೋಡಿ ಹಠ ಜಾಸ್ತಿ ಆಗ್ತಾಯಿತ್ತು ನನಗೆ. ಓ, ಇವ್ರು ಹಿಂಗೆ ಮಾಡ್ತಾ ಇದ್ದಾರಲ್ಲ, ಇವ್ರ ಮುಂದೆನೇ ನಾನು ಚೆನ್ನಾಗಿರಬೇಕು, ಏನಾದರೂ ತೊಗೋಬೇಕು, ಏನಾದರೂ ಮಾಡಬೇಕು ಅಂತ ಆ ಥರ ಟೈಮಲ್ಲೇ ನಾನು ತುಂಬಾ ಕಷ್ಟ ಬೀಳ್ತಾಯಿದ್ದೆ. ಆವಾಗ ನಾನೇನು ಮಾಡ್ತಿದ್ದೆ ಅಂದರೆ, ಕೋಳಿ ಇದೆಯಲ್ಲ, ಕೋಳಿನೂ ಕೂಡ ಸಾಕ್ತಾಯಿದ್ದೆ. ಅದರಿಂದ ಬೇಗ ಅಮೌಂಟ್ ಇದ್ದರೆ.